ವಿಳಿ ಕೊಡ್ತಾರ. ಇವತ್ತು ನಮ್ಮ ಓಣ್ಯಾಗ ಹಾಡ್ರಿಪ್ಪ ಅಂತ ವಿಳಿ ಕೊಟ್ಟರು, ಧಾನ್ಯ ಕೊಡ್ತಾರ. ಅವರೆಲ್ಲ ವಿಳಿ ಕೊಟ್ಟಿಂದ ಓಣಿ ಎಲ್ಲ ಪಟ್ಟಿ ಮಾಡಿ ಹಾ ನಮಗೆ ಇಷ್ಟು ಕೊಡ್ಬೇಕಂತ ಹೇಳ್ತೀವಿ. ಆದ್ರಪ್ಪ ಅದಕ್ಕಿಂತ ಒಂದು ಹತ್ತು ಸೇರು ಹೆಚ್ಚ ಕೊಡೋದು ಪಟ್ಟಿ ಮಾಡ್ತೀವಿ ಅಂತಾರೆ. ಈ ಪ್ರಮಾಣ ರಾತ್ರಿ ನಾಲ್ಕು ನಾಲ್ಕೂವರೆ ತನಕ ಹಾಡೋದು. ಒಂದು ಕತೆ ಹೇಳ್ತೀವಿ. ಹಾ, ಒಂದು ಕತೆ ಆಗ್ತೈತಿ ಬರೋಬ್ಬರಿ ಒಂದು ಫುಲ್ ರಾತ್ರಿ. ಶ್ರೀ ಪ್ರಾಣ ಪತಂಗದ ವಿಷದಾರ
ಕಡಿತು,
ಪ್ರಾಣ ಪತಂಗದ
ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು, ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು, ದಾರಿಗಳ ನಡಿತು.
ಪ್ರಾಣ ಪತಂಗದ ಜನವಿಗಾಗಿ
ಪತಂಗ ಸೋತಿತ್ತು,
ಜನವಿಗಾಗಿ
ಪತಂಗ ಸೋತಿತ್ತು, ಕೇಳಿ ಪತಂಗ ತಾಮರೆತು, ಕೇಳಿ ಪತಂಗ ತಾಮರೆತು,
ಪತಂಗೇಳಿ
ಪತಂಗ ತಾಮರೆತು, ಪರಲೋಕದ ದಾರಿಗಳ ನಡಿತು, ಪ್ರಾಣ ಪತಂಗದ ವಿಷದಾರ ಪರಲೋಕದ ದಾರಿಗಳ ನಡಿತು.
ಜನವಿಗಾಗಿ
ಪತಂಗ ಸೋತಿತ್ತು, ನಿನಗಾಗಿ ಪತಂಗ ಸೋತಿತ್ತು,
ನಿನಗಾಗಿ
ಪತಂಗ ಸೋತಿತ್ತು,
ಪತಂಗೇಳಿ
ಪತಂಗ ತಾಮರೆತು, ಕೇಳಿ ಪತಂಗ ತಾಮರೆತು, ಕೇಳಿ ಪತಂಗ ತಾಮರೆತು,
ಪರಲೋಕ
ದಾರಿಗಳ ನಡಿತು,
ಪರಲೋಕ
ದಾರಿಗಳ ನಡಿತು. ಆಯುಷ್ಯ ಇರುವವರೆಗೆ ನಿನ್ನಲ್ಲಿ ನಡಿತು, ಆಯುಷ್ಯ ಇರುವವರೆಗೆ ನಿನ್ನಲ್ಲಿ ನಡಿತು, ಇರುವವರೆಗೆ ನಿನ್ನಲ್ಲಿ ತಡಿತು,
ಆಯುಷ್ಯ ನಿನ್ನಲ್ಲಿ ತಡಿತು,
ದಾರಿಗಳ ನಡಿತು,
ಆಯುಷ್ಯ ಇರುವವರೆಗೆ
ನಿನ್ನಲ್ಲಿ ತಡಿತು,
ಆಯುಷ್ಯ ತೀರಿಂದ
ವಿಷದಾರ ಕಡಿತು,
ಆಯುಷ್ಯ
ತೀರಿಂದ ವಿಷದಾರ ಕಡಿತು,
ಇದನ್ನ
ಕೊಟ್ಟ ನಡಿತು, ಲೋಕದ ದಾರಿಗಳ ನಡಿತು, ಕೊಟ್ಟ ನಡಿತು, ಪರಲೋಕದ ದಾರಿಗಳ ನಡಿತು,
ಇದನ್ನ ಇದನ್ನ ಪ್ರಾಣ ಪತಂಗದ
ವಿಷದಾರ ಕಡಿತು, ಪರಲೋಕದ ದಾರಿಗಳ ನಡಿತು.
ದೇಶದೊಳಗೆ
ಸಾವರ ಮೆರೆತಿತ್ತು.
ಅಲ್ಲಿ ಜಗತ್ತು
ಗುರು ಶಿವಯೋಗಿ ಕರೆದು, ಶಿವಯೋಗಿ ಕರೆದು ಗಿಡದಾನಾಗಿದರ ಗುರತು,
ಅಲ್ಲಿ ಜಗತ್ತೂರು ದಸ್ತಗೇರಿ ದಸ್ತಗೇರಿ
ಗಿಡದಾನಾಗಿದರ ಗುರತು,
ಪರಲೋಕ
ಭಯದ ದಾರಿಗಡದ ನಡೆತು,
ಪ್ರಾಣ ಪತಂಗೇದ
ದಾರ ಕಡಿತು, ಪರಲೋಕದ ದಾರಿ ಹಿಡಿದ ನಡೆತು,
ಪ್ರಾಣ ಪತಂಗೇದ
ವಿಷದಾರ ಕಡಿತು, ಪರಲೋಕದ ದಾರಿ ಹಿಡಿದ ನಡೆತು.
ಅದೇನು ದೇವಿ ಪುಣ್ಯದಿಂದ ನಮ್ಮ ಮನ್ತಾನ ಒಂದೇ ಉಳಿದದ್ದು. ಇಷ್ಟು ನಾವು ರಗಡೆಲ್ಲ ತಿರುಗಾಕತ್ತೀವಿ, ಆದ್ರೆ ಇಷ್ಟು ಕ ಕಠೋರ ಅಂದ್ರೆ ನಮ್ದು ನಮ್ಮದು ಒಂದೇ ಮನಿತಾನ. ಆ
ಶ್ರೀ
ತಿಳಿಬಾಳಿರಬೇಕ ನಿಂಗಮ್ಮ ನಿನ್ನ
ಅಂಗದ ಗುಣಗಳ ಅರಿಯಮ್ಮ ತಂಗಿ ತಿಳಿಯವ್ವ,
ಅಂಗ
ಅಂಗದ ಗುಣಗಳ ಅರಿಯವ್ವ ತಂಗಿ ತಿಳಿಯವ್ವ.
ತಿಳಿಬಾಳ್ ಏ ನಿಳಿಬಾಳಿರಬೇಕ
ಇರಬೇಕ ಲಿಂಗವ್ವ ನಿನ್ನ ಅಂಗದ ಗುಣಗಳ ಅರಿಯವ್ವ ತಂಗಿ ತಿಳಿಯವ್ವ.
ಭಾವಭಕ್ತಿಯ ಎರಡು
ಬೇಡವ್ವ
ಏ ಭಾವಭಕ್ತಿ ಎರಡು
ಬೇಡವ್ವ ತಂಗಿ ಗಂಡನ ಗುರು ಎಂದು ತಿಳಿಯವ್ವ, ಗಂಡನ ಗುರು ಎಂದು ತಿಳಿಯವ್ವ, ಎಂದು ತಿಳಿಯವ್ವ,
ಗಂಡನ ಗುರು ಎಂದು ಆ ಎರವಿನ
ಸಂಸಾರ ತಿಳಿಯವ್ವ,
ಎರವಿನ ಸಂಸಾರ
ತಿಳಿಯವ್ವ. ಅಕ್ಕ ಯಾರಿಗೆ ಯಾರೆಲ್ಲ ಪಡೆದವ್ವ,
ಯಾರಿಗೆ ಯಾರು
ಇಲ್ಲ ಪಡೆದವ್ವ, ಯಾರಿಲ್ಲ ಪಡೆದವ್ವ,
ಏ ಯಾರಿಗೆ ಬರುವ ಎಳಗೆ ಏನೇನು
ತಂದವ್ವ,
ಅರೆ ಹೋಗುವ
ಯಾಳಕ ಏನೇನು ವೈದವ್ವ ವೈದವ್ವ,
ಹೋಗುವ ಯಾಳಕ್ಕೆ
ಏನೇನು ವೈದವ್ವ ತಂಗಿ ವೈದವ್ವ,
ಖಾಲಿ ಬಾಜಾರು ಎಲ್ಲ
ತಿಳಿಯವ್ವ
ಖಾಲಿ ಬಾಜಾರು ಎಲ್ಲ
ತಿಳಿಯವ್ವ ತಂಗಿ ದೇವರು ನೀನವ್ವ, ತಿಳಿದರ ದೇವರು ನೀನವ್ವ,
ಉಳದರ ಉಳದರ ದೇವ
ದೇವರು ನೀನವ್ವ,
ಸೆರಗರ ಸಂಪತ್ತು
ಸಾಕವ್ವ
ಸೆರಗರ ಸಂಪತ್ತು
ಸಾಕವ್ವ
ಬುದ್ಧಿವಂತರಿಗೆ
ಈ ಕೇಳವ್ವ, ಬುದ್ಧಿವಂತರವಿದು ಕೇಳುವ. ಏಸು ಮಂದಿಯ ನಿನ್ನ ಬಳಗವ್ವ, ಅಕ್ಕ ಬಿಟ್ಟ ಕನ್ನಡದೇ ಕಡದವ್ವ, ಆ ಬಿಟ್ಟ ಕನ್ನಡದೇ ಕಡದವ್ವ,
ಆ ಬಿಟ್ಟ ಕನ್ನಡದೆ
ಯವ್ವ ಕಡದವ್ವ,
ಏ ನರವರ
ಸ್ಥಿರವಾಗಿ ನಡೆಯವ್ವ,
ಓ ಮಾತೆ
ಜಗನ ಪಾದ ಪೂಜೆ ಮಾಡವ್ವ ನೀ ತಿಳಿಯವ್ವ,
ಆ ಮಾತನ ಪಾದ
ಪೂಜೆ ಮಾಡವ್ವ ನೀ ತಿಳಿಯವ್ವ,
ತಿಳಿಬಾಳಿರಬೇಕೆ
ನಿನ್ನ ಅಂಗದ ಗುಣಗಳ ಅಳಿಯವ್ವ,
ಅಂಗದ ಅನು
ಭವ ತಿಳಿಯವ್ವ.
ಅವೆಲ್ಲ ಹೋಗಾಕ ಗೊತ್ತು ರೀ. ಇವೆಲ್ಲ ಯಾಕೆ ಮುಕ್ತಾಯ ಅಂದಿದ್ರೆ ಇವೆಲ್ಲ ಮುಗಿಯಾಕ ಬಂದು ಕಲಿ ಪ್ರಭವ, ಇದು ಧರ್ಮವೇ ಯಾವಾಗಲೂ ಸಣ್ಣ ಹಾಕೋತ್ ಬಂತು. ಕಲಿ ಮುಂದೆ ಹರಿಲಿಕತ್ತು. ಆ.
ಪಾಪ ಪುಣ್ಯದ ಕತಿ ಕೇಳಲಿ
ಅಣ್ಣೆ ಮಾಡಬರ ಯಾವುದೇನ.
ಆ ತಿಳಿಬಾಳಿರಬೇಕ ನಿಂಗಮ್ಮ ನಿನ್ನ
ಅಂಗದ ಗುಣಗಳ ಅಳಿಯವ್ವ ತಂಗಿ ತಿಳಿಯವ್ವ,
ಅಂಗ
ಅಂಗದ ಗುಣಗಳ ಅಳಿಯವ್ವ ತಂಗಿ ತಿಳಿಯವ್ವ,
ತಿಳಿಬಾಳ್ ಏ ತಿಳಿಬಾಳಿರಬೇಕ
ಇರಬೇಕ ಲಿಂಗವ್ವ ನಿನ್ನ ಅಂಗದ ಗುಣಗಳು ಅಳಿಯವ್ವ ತಂಗಿ ತಿಳಿಯವ್ವ,
ಭಾವಭಕ್ತಿಯ ಎರಡು
ಬೇಕವ್ವ
ಏ ಭಾವಭಕ್ತಿ ಎರಡು
ಬೇಕವ್ವ ತಂಗಿ ಗಂಡನ ಗುರು ಎಂದು ತಿಳಿಯವ್ವ, ಗಂಡನ ಗುರು ಎಂದು ತಿಳಿಯವ್ವ,
ಗಂಡನೇ ಗುರು ಎಂದು
ಎಂದು ತಿಳಿಯವ್ವ,
ಆ ಎರವಿನ
ಸಂಸಾರ ತಿಳಿಯವ್ವ,
ಎರವಿನ ಸಂಸಾರ
ತಿಳಿಯವ್ವ ಅಕ್ಕ ಯಾರಿಗೆ ಯಾರಿಲ್ಲ ಹಡದವ್ವ,
ಯಾರಿಗೆ ಯಾರಿ
ಇಲ್ಲ ಕಡದವ್ವ,
ಏ ಯಾರಿಗೆ
ಯಾರಿಲ್ಲ ಕಡದವ್ವ,
ಬರುವ ಎಳಕ್ಕೆ ಏನೇನು
ತಂದವ್ವ
ನಾಳೆ ಹೋಗುವ
ಯಾಳಕ ಏನೇನು ವೈದ್ಯವ್ವ ತಂಗಿ ವೈದ್ಯವ್ವ,
ಹೋಗುವ ಎಳಕ್ಕೆ
ಏನೇನು ವೈದ್ಯವ್ವ ತಂಗಿ ವೈದ್ಯವ್ವ,
ಖಾಲಿ ಬಾಜಾರು ಎಲ್ಲ
ತಿಳಿಯವ್ವ
ಖಾಲಿ ಬಾಜಾರು ಎಲ್ಲ
ತಿಳಿಯವ್ವ ತಂಗಿ ದೇವರು ನೀನವ್ವ,
ತಿಳಿದರ
ತಿಳಿದರ ದೇವರು ನೀನವ್ವ,
ತಿಳಿದರ ದೇವ
ವರು ನೀನವ್ವ,
ಸೆರಗರ ಸಂಪತ್ತು
ಸಾಕವ್ವ
ಸೆರಗರ ಸಂಪತ್ತು
ಸಾಕವ್ವ,
ಬುದ್ಧಿವಂತರಿ
ಬಿಗಿ ಕೇಳವ್ವ ಕೇಳವ್ವ,
ಏ
ಬುದ್ಧಿವಂತರವಿದು ಕೇಳವ್ವ ತಂಗಿ.
ಏಸು ಮಂದಿಯ ನಿನ್ನ
ಬಳಗವ್ವ ಅಕ್ಕ ಬಿಟ್ಟ ಕನ್ನಡದೇ ಕಡದವ್ವ, ಆ ಬಿಟ್ಟ ಕನ್ನಡದೇ ಕಡದವ್ವ,
ಬಿಟ್ಟಾಗ ನಡೆದೆ
ಯವ್ವ ಕಡದವ್ವ,
ಏ ನರವರ
ಸ್ಥಿರವಾಗಿ ನಡೆಯವ್ವ,
ಮಾಂತೇಶನ
ಶರಣ ಪಾದ ಪೂಜಾ ಮಾಡವ್ವ ತಂಗಿ ತಿಳಿಯವ್ವ,
ಆ ಮಾಂತನ ಪಾದ
ಪೂಜಾ ಮಾಡವ್ವ ತಂಗಿ ತಿಳಿಯವ್ವ,
ತಿಳಿ ಬಾಳಿರಬೇಕ
ಲಿಂಗವ್ವ ನಿನ್ನ ಅಂಗದ ಗುಣಗಳ ಅಳಿಯವ್ವ,
ಅಂಗದ ಅನು.
ಅವ ತಿಳಿಯವ್ವ.